ಭದ್ರಾ ಕಾಲುವೆ ಕಾಮಗಾರಿಯನ್ನ ವಿರೋಧಿಸಿ ಕಿಚ್ಚು ಹೊತ್ತಿದೆ. ದಾವಣಗೆರೆ ಭಾಗದ ರೈತರಿಂದ ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಭದ್ರಾ ಕಾಲುವೆಯ ಅವೈಜ್ಞಾನಿಕ ಕಾಮಗಾರಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ರೈತರು. ಶಿವಮೊಗ್ಗದ ನೀರಾವರಿ ಕಚೇರಿಗೆ ನುಗ್ಗೋಕೆ ರೈತರು ಪ್ರಯತ್ನಿಸಿದ್ದಾರೆ. ಶಾಸಕ ರೇಣುಕಾಚಾರ್ಯ ನೇತೃತ್ವದಲ್ಲಿ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಭೀಮಾ ನಾಯಕ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಭೀಮಾ ನಾಯಕ್. ಅವೈಜ್ಞಾನಿಕ ಕಾಮಗಾರಿ ಅನ್ನೋದು ರೈತರ ಆರೋಪ ಹಾಗೆ ಆಕ್ರೋಶ, ಹಾಗೆ ಕಚೇರಿಗೆ ನುಗ್ಗೋ ಯತ್ನ ಪೊಲೀಸರು ತಡೀತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಿದೀವಿ. ಬೇರೆ ಏನೆಲ್ಲ ಡೀಟೇಲ್ಸ್ ಇದೆ ಈ ಬಗ್ಗೆ?
ಎಸ್ ಸ್ಮಿತಾ, ಏನು ಭದ್ರಾ ಬಲದಂಡೆಯ ಏನು ಬಲದಂಡೆಯನ್ನ ಸೀಳಿ ಕಾಮಗಾರಿಯನ್ನ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ. ಅದನ್ನ ವಿರೋಧಿಸಿ ಇವತ್ತು ದಾವಣಗೆರೆ ಭಾಗದ ರೈತರು ನೀರಾವರಿ ಮುಖ್ಯ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನವನ್ನ ಮಾಡಿದ್ರು. ಆದ್ರೆ ಏನು ಯತ್ನವನ್ನ ಮಾಡಿದ್ದಕ್ಕೆ ಪೊಲೀಸರು ಅವರನ್ನ ಬಿಡದೆ ಬ್ಯಾರಿಕೇಡ್ ಗಳನ್ನ ಹಾಕಿ ಸಾಕಷ್ಟು ಬಂದೋಬಸ್ತನ್ನ ನಿಯೋಜನೆ ಮಾಡಿತ್ತು. ಹಾಗಾಗಿ ಏನು ಪ್ರತಿಭಟನಾಕಾರರಿದ್ದಾರೆ, ಶಿವಮೊಗ್ಗದ ಸಾಗರ ರಸ್ತೆಯನ್ನ ತಡೆದು ಅಲ್ಲೇ ಧರಣಿಯನ್ನ ಕೂತ್ರು. ಧರಣಿಯನ್ನ ಕೂತ ರೈತರ ಆಗ್ರಹ ಒಂದೇ ಆಗಿತ್ತು, ಏನು ಅಂದ್ರೆ ರಾಜ್ಯ ಸರ್ಕಾರ ಕೂಡಲೇ ನಮಗೆ ಲಿಖಿತವಾಗಿ ಬರೆದು ಕೊಡಬೇಕು, ಏನು ಈ ಕಾಮಗಾರಿಯನ್ನ ನಾವು ಸ್ಥಗಿತಗೊಳಿಸ್ತೇವೆ, ಯಾವುದೇ ಕಾರಣಕ್ಕೂ ಮುಂದುವರ್ಸಲ್ಲ ಅಂತ ಹೇಳಿ ಲಿಖಿತವಾಗಿ ಬರೆದು ಕೊಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ, ಅಲ್ಲಿಯವರೆಗೆ ನಮ್ಮ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ ಎನ್ನುವಂತ ಆಕ್ರೋಶವನ್ನ ಸರ್ಕಾರದ ವಿರುದ್ಧ ಹಾಕಿ ಪ್ರತಿಭಟನೆಯನ್ನ ಮಾಡಿದ್ರು. ಆದ್ರೆ ಕೊನೆಗೆ ಏನು ಮಧ್ಯಾಹ್ನದ ನಂತರದಲ್ಲಿ ಈಗ ಅವರು ಮುತ್ತಿಗೆ ಹಾಕಲು ಯತ್ನಿಸಿದ್ರು. ಆ ಸಂದರ್ಭದಲ್ಲಿ ಆ ಮಾಜಿ ಸಚಿವ ರೇಣುಕಾಚಾರ್ಯ ಸೇರಿದಂತೆ ಹಲವು ರೈತರನ್ನ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ಆ ರೈತರು ಏನು ರೇಣುಕಾಚಾರ್ಯ ಅವರನ್ನ ವಶಕ್ಕೆ ಪಡೆದಿದ್ದಂತೆ ಮತ್ತೆ ರೈತರು ಪೊಲೀಸರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಯಾವುದೇ ಕಾರಣಕ್ಕೂ ವಶಕ್ಕೆ ಪಡಿಬಾರ್ದು, ಪಡೆದ್ರೆ ನೀವು ಎಲ್ಲರನ್ನ ವಶಕ್ಕೆ ಪಡಿಬೇಕು, ನಾವು ಕೇಳ್ತಿರೋದು ನ್ಯಾಯಯುತವಾದ ಬೇಡಿಕೆಗಳು ಅಂತ ಹೇಳಿ ಮತ್ತೆ ಆಕ್ರೋಶವನ್ನ ಮಾಡಿ ಧರಣಿಯನ್ನ ಕೂತ್ರು. ಆ ಧರಣಿ ನಿರತ ರೈತರನ್ನು ಸಹ ಪೊಲೀಸರು ಈಗ ವಶಕ್ಕೆ ಪಡೆದು ಏನು ಪ್ರತಿಭಟನೆಯನ್ನ ತಿಳಿಗೊಳಿಸ್ತಿರುವಂತದ್ದು. ಸ್ಮಿತಾ.
ಧನ್ಯವಾದ ಭೀಮಾ ನಾಯಕ್ ಮಾಹಿತಿಗಾಗಿ.
ಶಿವಮೊಗ್ಗದಲ್ಲೂ ಭದ್ರಾ ಕಾಲುವೆ ಕಾಮಗಾರಿಯನ್ನ ವಿರೋಧಿಸಿ ಕಿಚ್ಚು ಹೊತ್ತಿದೆ. ದಾವಣಗೆರೆ ಭಾಗದ ರೈತರಿಂದ ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಭದ್ರಾ ಕಾಲುವೆಯ ಅವೈಜ್ಞಾನಿಕ ಕಾಮಗಾರಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ರೈತರು. ಶಿವಮೊಗ್ಗದ ನೀರಾವರಿ ಕಚೇರಿಗೆ ನುಗ್ಗೋಕೆ ರೈತರು ಪ್ರಯತ್ನಿಸಿದ್ದಾರೆ. ಶಾಸಕ ರೇಣುಕಾಚಾರ್ಯ ನೇತೃತ್ವದಲ್ಲಿ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಭೀಮಾನಾಯಕ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಭೀಮಾನಾಯಕ್. ಅವೈಜ್ಞಾನಿಕ ಕಾಮಗಾರಿ ಅನ್ನೋದು ರೈತರ ಆರೋಪ ಹಾಗೆ ಆಕ್ರೋಶ, ಹಾಗೆ ಕಚೇರಿಗೆ ನುಗ್ಗೋ ಯತ್ನ ಪೊಲೀಸರು ತಡೀತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಿದೀವಿ. ಬೇರೆ ಏನೆಲ್ಲ ಡೀಟೇಲ್ಸ್ ಇದೆ ಈ ಬಗ್ಗೆ?
ಎಸ್ ಸ್ಮಿತಾ, ಏನು ಭದ್ರಾ ಬಲದಂಡೆಯ ಏನು ಬಲದಂಡೆಯನ್ನ ಸೀಳಿ ಕಾಮಗಾರಿಯನ್ನ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ. ಅದನ್ನ ವಿರೋಧಿಸಿ ಇವತ್ತು ದಾವಣಗೆರೆ ಭಾಗದ ರೈತರು ನೀರಾವರಿ ಮುಖ್ಯ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನವನ್ನ ಮಾಡಿದ್ರು. ಆದ್ರೆ ಏನು ಯತ್ನವನ್ನ ಮಾಡಿದ್ದಕ್ಕೆ ಪೊಲೀಸರು ಅವರನ್ನ ಬಿಡದೆ ಬ್ಯಾರಿಕೇಡ್ ಗಳನ್ನ ಹಾಕಿ ಸಾಕಷ್ಟು ಬಂದೋಬಸ್ತನ್ನ ನಿಯೋಜನೆ ಮಾಡಿತ್ತು. ಹಾಗಾಗಿ ಏನು ಪ್ರತಿಭಟನಾಕಾರರಿದ್ದಾರೆ, ಶಿವಮೊಗ್ಗದ ಸಾಗರ ರಸ್ತೆಯನ್ನ ತಡೆದು ಅಲ್ಲೇ ಧರಣಿಯನ್ನ ಕೂತ್ರು. ಧರಣಿಯನ್ನ ಕೂತ ರೈತರ ಆಗ್ರಹ ಒಂದೇ ಆಗಿತ್ತು, ಏನು ಅಂದ್ರೆ ರಾಜ್ಯ ಸರ್ಕಾರ ಕೂಡಲೇ ನಮ್ಗೆ ಲಿಖಿತವಾಗಿ ಬರೆದುಕೊಡ್ಬೇಕು, ಏನು ಈ ಕಾಮಗಾರಿಯನ್ನ ನಾವು ಸ್ಥಗಿತಗೊಳಿಸ್ತೇವೆ, ಯಾವುದೇ ಕಾರಣಕ್ಕೂ ಮುಂದುವರ್ಸಲ್ಲ ಅಂತ ಹೇಳಿ ಲಿಖಿತವಾಗಿ ಬರೆದುಕೊಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ, ಅಲ್ಲಿಯವರೆಗೆ ನಮ್ಮ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ ಎನ್ನುವಂತ ಆಕ್ರೋಶವನ್ನ ಸರ್ಕಾರದ ವಿರುದ್ಧ ಹಾಕಿ ಪ್ರತಿಭಟನೆಯನ್ನ ಮಾಡಿದ್ರು. ಆದ್ರೆ ಕೊನೆಗೆ ಏನು ಮಧ್ಯಾಹ್ನದ ನಂತರದಲ್ಲಿ ಈಗ ಅವರು ಮುತ್ತಿಗೆ ಹಾಕಲು ಯತ್ನಿಸಿದ್ರು. ಆ ಸಂದರ್ಭದಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಸೇರಿದಂತೆ ಹಲವು ರೈತರನ್ನ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ಆ ರೈತರು ಏನು ರೇಣುಕಾಚಾರ್ಯ ಅವರನ್ನ ವಶಕ್ಕೆ ಪಡೆದಿದ್ದಂತೆ ಮತ್ತೆ ರೈತರು ಪೊಲೀಸರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಯಾವುದೇ ಕಾರಣಕ್ಕೂ ವಶಕ್ಕೆ ಪಡಿಬಾರ್ದು, ಪಡೆದ್ರೆ ನೀವು ಎಲ್ಲರನ್ನ ವಶಕ್ಕೆ ಪಡಿಬೇಕು, ನಾವು ಕೇಳ್ತಿರೋದು ನ್ಯಾಯಯುತವಾದ ಬೇಡಿಕೆಗಳು ಅಂತ ಹೇಳಿ ಮತ್ತೆ ಆಕ್ರೋಶವನ್ನ ಮಾಡಿ ಧರಣಿಯನ್ನ ಕೂತ್ರು. ಆ ಧರಣಿ ನಿರತ ರೈತರನ್ನ ಸಹ ಪೊಲೀಸರು ಈಗ ವಶಕ್ಕೆ ಪಡೆದು ಏನು ಪ್ರತಿಭಟನೆಯನ್ನ ತಿಳಿಗೊಳಿಸ್ತಿರುವಂತದ್ದು. ಸ್ಮಿತಾ.
ಧನ್ಯವಾದ ಭೀಮಾನಾಯಕ್ ಮಾಹಿತಿಗಾಗಿ.
ಶಿವಮೊಗ್ಗದಲ್ಲೂ ಭದ್ರಾ ಕಾಲುವೆ ಕಾಮಗಾರಿಯನ್ನ ವಿರೋಧಿಸಿ ಕಿಚ್ಚು ಹೊತ್ತಿದೆ. ದಾವಣಗೆರೆ ಭಾಗದ ರೈತರಿಂದ ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಭದ್ರಾ ಕಾಲುವೆಯ ಅವೈಜ್ಞಾನಿಕ ಕಾಮಗಾರಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ರೈತರು. ಶಿವಮೊಗ್ಗದ ನೀರಾವರಿ ಕಚೇರಿಗೆ ನುಗ್ಗೋಕೆ ರೈತರು ಪ್ರಯತ್ನಿಸಿದ್ದಾರೆ. ಶಾಸಕ ರೇಣುಕಾಚಾರ್ಯ ನೇತೃತ್ವದಲ್ಲಿ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಭೀಮಾನಾಯಕ್ ನೀಡ್ತಾ ಹೋಗ್ತಾರೆ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಭೀಮಾನಾಯಕ್. ಅವೈಜ್ಞಾನಿಕ ಕಾಮಗಾರಿ ಅನ್ನೋದು ರೈತರ ಆರೋಪ ಹಾಗೆ ಆಕ್ರೋಶ, ಹಾಗೆ ಕಚೇರಿಗೆ ನುಗ್ಗೋ ಯತ್ನ ಪೊಲೀಸರು ತಡೀತಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಿದೀವಿ. ಬೇರೆ ಏನೆಲ್ಲ ಡೀಟೇಲ್ಸ್ ಇದೆ ಈ ಬಗ್ಗೆ?
ಎಸ್ ಸ್ಮಿತಾ, ಏನು ಭದ್ರಾ ಬಲದಂಡೆಯ ಏನು ಬಲದಂಡೆಯನ್ನ ಸೀಳಿ ಕಾಮಗಾರಿಯನ್ನ ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ. ಅದನ್ನ ವಿರೋಧಿಸಿ ಇವತ್ತು ದಾವಣಗೆರೆ ಭಾಗದ ರೈತರು ನೀರಾವರಿ ಮುಖ್ಯ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನವನ್ನ ಮಾಡಿದ್ರು. ಆದ್ರೆ ಏನು ಯತ್ನವನ್ನ ಮಾಡಿದ್ದಕ್ಕೆ ಪೊಲೀಸರು ಅವರನ್ನ ಬಿಡದೆ ಬ್ಯಾರಿಕೇಡ್ ಗಳನ್ನ ಹಾಕಿ ಸಾಕಷ್ಟು ಬಂದೋಬಸ್ತನ್ನ ನಿಯೋಜನೆ ಮಾಡಿತ್ತು. ಹಾಗಾಗಿ ಏನು ಪ್ರತಿಭಟನಾಕಾರರಿದ್ದಾರೆ, ಶಿವಮೊಗ್ಗದ ಸಾಗರ ರಸ್ತೆಯನ್ನ ತಡೆದು ಅಲ್ಲೇ ಧರಣಿಯನ್ನ ಕೂತ್ರು. ಧರಣಿಯನ್ನ ಕೂತ ರೈತರ ಆಗ್ರಹ ಒಂದೇ ಆಗಿತ್ತು, ಏನು ಅಂದ್ರೆ ರಾಜ್ಯ ಸರ್ಕಾರ ಕೂಡಲೇ ನಮ್ಗೆ ಲಿಖಿತವಾಗಿ ಬರೆದುಕೊಡ್ಬೇಕು, ಏನು ಈ ಕಾಮಗಾರಿಯನ್ನ ನಾವು ಸ್ಥಗಿತಗೊಳಿಸ್ತೇವೆ, ಯಾವುದೇ ಕಾರಣಕ್ಕೂ ಮುಂದುವರ್ಸಲ್ಲ ಅಂತ ಹೇಳಿ ಲಿಖಿತವಾಗಿ ಬರೆದುಕೊಡುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ, ಅಲ್ಲಿಯವರೆಗೆ ನಮ್ಮ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ ಎನ್ನುವಂತ ಆಕ್ರೋಶವನ್ನ ಸರ್ಕಾರದ ವಿರುದ್ಧ ಹಾಕಿ ಪ್ರತಿಭಟನೆಯನ್ನ ಮಾಡಿದ್ರು. ಆದ್ರೆ ಕೊನೆಗೆ ಏನು ಮಧ್ಯಾಹ್ನದ ನಂತರದಲ್ಲಿ ಈಗ ಅವರು ಮುತ್ತಿಗೆ ಹಾಕಲು ಯತ್ನಿಸಿದ್ರು. ಆ ಸಂದರ್ಭದಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಸೇರಿದಂತೆ ಹಲವು ರೈತರನ್ನ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ಆ ರೈತರು ಏನು ರೇಣುಕಾಚಾರ್ಯ ಅವರನ್ನ ವಶಕ್ಕೆ ಪಡೆದಿದ್ದಂತೆ ಮತ್ತೆ ರೈತರು ಪೊಲೀಸರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಯಾವುದೇ ಕಾರಣಕ್ಕೂ ವಶಕ್ಕೆ ಪಡಿಬಾರ್ದು, ಪಡೆದ್ರೆ ನೀವು ಎಲ್ಲರನ್ನ ವಶಕ್ಕೆ ಪಡಿಬೇಕು, ನಾವು.